Hello guys, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So yes, last vlog ಏನೋ ಕ್ಲಬ್ farewell ಆಗಿತ್ತು. ಅದಾದಮೇಲೆ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಕ್ಸಿಡೆಂಟ್ಲಿ ಏನೋ ಫುಲ್ಲು ಹುಷಾರು ತಪ್ಪಿದ್ದಾಯಿತು. ಸೊ ಈಗಲೂ ಕೂಡ ನನ್ನ ವಾಯ್ಸ್ ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ I am not that well. ಸ್ವಲ್ಪ ಹುಷಾರಿಲ್ಲಂಗೆ ಆಗ್ಬಿಡ್ತು. ಅದಕ್ಕೋಸ್ಕರ ಇನ್ಸ್ಟಾಗ್ರಾಮಲ್ಲೂ ಕೂಡ ಮಿನಿ ವ್ಲಾಗ್ಸ್ ಕೂಡ ಹಾಕೋಕ್ಕಾಗಲಿಲ್ಲ ಆ್ಯಂಡ್ ಯಾವುದೇ ರೀತಿಯಾದಂಥ ವ್ಲಾಗ್ಸ್ ಆಗಲಿ ರೀಲ್ಸ್ ಆಗಲಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. Yes, that was info. And ಏನಂತಂದರೆ ಇವತ್ತು again I am going somewhere, like ಎಲ್ಲಿ ಏನು ಎತ್ತ ನನಗೂ ಗೊತ್ತಿಲ್ಲ. ಯಾಕಂತಂದರೆ ಲಾಸ್ಟ್ ವ್ಲಾಗಲ್ಲಿ ಏನು ನೀವು ಕ್ಲಬ್ farewell ನೋಡಿದ್ರಿ, ಈ ವ್ಲಾಗಲ್ಲಿ ನೀವು ಕಲ್ಚರಲ್ farewell ನೋಡ್ಬೋದು. ಸೊ ನಿಮ್ಮ ಹಳೆ ವ್ಲಾಗ್ಸಲ್ಲಿ ನೋಡಿದ್ರೆ ಗೊತ್ತಿರುತ್ತೆ ನಾನು ಎರಡು ಕ್ಲಬ್ಬಲ್ಲಿದ್ದೆ. I mean cultural team ಅಂತ ಹೇಳ್ಬೋದು, ಇನ್ನೊಂದು ಕ್ಲಬ್ಬು. ಸೊ ಇವತ್ತು ಕಲ್ಚರಲ್ ಟೀಮ್ದು farewell ಇದೆ. ಸೊ ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಅಮ್ಮ ಸ್ವಲ್ಪ ಹೋಗ್ಬೇಡ ಅಂತ ಹೇಳಿದ್ರು. But still how can I miss it ಅಲ್ವಾ? ಲೈಕ್ ಲಾಸ್ಟ್ ಫ್ಯೂ ಮೂಮೆಂಟ್ಸ್ ಅಂತ ಹೇಳ್ಬೋದು. ಇನ್ನೇನು ಗ್ರಾಜುಯೇಷನ್ ಮುಗಿದ್ರಂತೂ it's like complete full stop full stop to engineering ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಒಂದೊಂದ್ಸಲಿ ನೆನೆಸ್ಕೊಂಡ್ರೆ. Life must goes on ಅಲ್ವಾ? ಸೊ ಈಗ ಫುಲ್ ಪ್ಯಾಕ್ ಆಗಿದೆ, I must leave. And this is my outfit of the day ಅಂತ ಹೇಳ್ಬೋದು. So yeah, let's go.
ಕಾಣ್ತಿದೆ.
ಯಾವ ಜಾಗದಲ್ಲಿ ಕೂತಿದ್ದಾನೆ ನೋಡಿ ಗೈಸ್ ನನ್ನ ಜೂನಿಯರ್. ಇದೇ ಸೀಟ ನಿಂದು ಪರ್ಮನೆಂಟ್ ಆಗಿ?
ಮುಚ್ಬಿಡ್ರಿ, ಹಂಗೆ ಎಣ ತರ ಮುಚ್ಕೊಂಡ್ಬಿಡ್ತೀನಿ.
ಪರವಾಗಿಲ್ಲ ಅಲ್ಲ, ಜನ ಬಂದಿದ್ದಾರೆ. ಸೊ ಗೈಸ್, ಫುಲ್ಲು ಮಜಾ ಮಾಡ್ಕೊಂಡು ಟ್ರಾವೆಲ್ ಮಾಡ್ತಾ ಇದೀವಿ. ಹಂಗೆ ಆನ್ the way ನಮಗೆ ಯಗಚಿ ಹತ್ರ ಸ್ಟಾಪ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಯಗಚಿ ಏನ್ರದು ಓದಕ್ ಬರ್ತಾ ಇಲ್ಲ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ.
Milana Gowda vlog spotted. Wow, big fan bro, big fan,
Also Rohan ಒಂದ್ ಕಡೆ ನಿಂತ್ಕೊಳ್ರು, ಒಂದ್ ಕಡೆ ನಿಂತ್ಕೊಳ್ರು.
big fan bro.
So ಓ ದೇವ್ರೆ, ನನಗೆ ಮಾತಾಡಕ್ಕೆ ಮರೆಸ್ತಾ ಇದಾರೆ ನಮ್ ಜೂನಿಯರ್ಸು. ಬಿಡ, ಆಯ್ತು ಸಾಕು. ಅವನು ವ್ಲಾಗ್ ಮಾಡ್ತಾ ಇದ್ದಾನೆ ಈಗ. ಸೊ ಈಗ ಯಗಚಿ ಡ್ಯಾಮ್ ಹತ್ರ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ದಾರೆ. ಸೊ ಹೋಗುವ ಬನ್ನಿ.
ನಿನ್ ತೋರ್ಸಿರ್ ವೇಸ್ಟು, ಯೂಸ್ಲೆಸ್.
ಬರ್ತಾ ಇದ್ದಾರೆ ಎಲ್ಲರೂ ಕೂಡ.
ಹೌದಾ?
ಹೌದು ಗೈಸ್, ಅದನ್ನೇ ತಿಂತ ಇಲ್ಲ ಅದು. ಅಯ್ಯೋ ಹೋಗೇ ಬಿಡ್ತು. ನನ್ನಂಗೆ ರೋಗದ ಕೋಳಿ ಆಗಿದೆ ಅದು.
ನೀವು ನೀವು ರೋಗತ್ಕೊಳ್ಳಿ.
ಹ್ಮ್ ಹುಷಾರಿಲ್ಲ
ಯಾರಿಗಾರು ಹೇಳ್ಗಿಲ್ಲಿರ
ನಿಜ. ನನ್ನ ವಾಯ್ಸ್ ಕೇಳಿದ್ರೆ ಗೊತ್ತಾಗ್ತಿಲ್ವೇ ನನಗೆ?
ಗೊತ್ತಾಯ್ತಿಲ್ಲ.
ನೋಡಿ ಇಲ್ಲಿ ಶೀತ ಮಾತ್ರೆ ಇಟ್ಕೊಂಡ್ ಬಂದಿದ್ದೀನಿ ಜ್ವರದ್ದು. ಯಪ್ಪ, ಈಗಿನ ಕಾಲದ ಮಕ್ಕಳು ಹಾರಿಬಲ್. ಕೀರ್ತಿ, ಏನ್ ತಗೋತಾ ಇದ್ಯಾ? ಚುರ್ಮುರಿ.
ಪಿಂಟು ಬ್ರೋ, ಪಿಂಟು ಬ್ರೋ,
ಗಾಯ್ಸ್, ಅದನ್ನೇ ತಿಂತ ಇಲ್ಲ ಅದು. ಅಯ್ಯೋ, ಹೋಗೇ ಬಿಡ್ತು. ನನ್ನಂಗೆ ರೋಗದ ಕೋಳಿ ಆಗಿದೆ ಅದು.
ನೀವು ನೀವು ರೋಗತ್ಕೊಳ್ಳಿನ
ಹ್ಮ್ ಹುಷಾರಿಲ್ಲ
ಯಾರಿಗಾರು ಹೇಳ್ಗಿಲ್ಲಿರ
ನಿಜ. ನನ್ನ ವಾಯ್ಸ್ ಕೇಳಿದ್ರೆ ಗೊತ್ತಾಗ್ತಿಲ್ವ ನನಗೆ?
ಗೊತ್ತಾಯ್ತಿಲ್ಲ.
ನೋಡಿ ಇಲ್ಲಿ ಶೀತ ಮಾತ್ರೆ ಇಟ್ಕೊಂಡ್ ಬಂದಿದ್ದೀನಿ ಜ್ವರದ್ದು. ಯಪ್ಪ, ಈಗಿನ ಕಾಲದ ಮಕ್ಕಳು ಹಾರಿಬಲ್. ಕೀರ್ತಿ, ಏನ್ ತಗೋತಾ ಇದ್ಯಾ?
ಚುರ್ಮುರಿ.
ಚುರುಮುರಿ. ಸ್ವಲ್ಪ ಟೈಮ್ ಎಲ್ಲ ಸ್ಪೆಂಡ್ ಮಾಡಿ ಆ, ಏನೇನೋ ತಿನ್ಕೊಂಡು ಈಗ ಮತ್ತೆ ಹೊರಡ್ತಾ ಇದೀವಿ ಬ್ಯಾಕ್ ಹೋಗುವ. ಸೊ ಈಗ ಹೋಮ್ ಸ್ಟೇಗೆ ಹೊರಡ್ಬೇಕು. ಸೊ ಗೈಸ್, ಫೈನಲಿ ರೀಚ್ ಆದ್ವಿ. ಟೈಮ್ ಬಂದ್ಬಿಟ್ಟು ಈಗ almost like six o'clock ಆಗಿದೆ. ಸೊ ಎಲ್ಲರೂ ಹೋಗಿ ಈಗ ಸದ್ಯಕ್ಕೆ ಫ್ರೆಶ್ ಅಪ್ ಆಗಬೇಕು. ನನಗಂತೂ ಸಿಕ್ಕಾಬಡೆ ಏನೋ ಲೈಕ್ ಟಯರ್ಡ್ ಫೀಲ್ ಆಗ್ತಿದೆ. I don't know why. ಹುಷಾರಿಲ್ಲರ ಕಾರಣಕ್ಕೆ ಅಂತ ಅನ್ಸುತ್ತೆ. ಆ್ಯಂಡ್ ಆಲ್ಸೋ ನೋಡಿ, ಎಷ್ಟೊಂದು ಜನ ಅನಿಸ್ತಾ ಇದ್ದಾರೆ ಕಲ್ಚರಲ್ ಟೀಮಲ್ಲಿ. My God, it's so good. So ಬನ್ನಿ ಹೋಗು. ಲಗೇಜ್ ಎಲ್ಲ ಸೆಟಲ್ ಮಾಡಾಕಿದ್ವಿ. ಈಗ ಏನು ಹೋಮ್ ಸ್ಟೇನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ವಿ. ಆ್ಯಕ್ಚುಲಿ it's pretty ಅಲ್ಲ, ತುಂಬ ಚೆನ್ನಾಗಿದೆ ವೆದರ್ ಎಲ್ಲ. ಸೊ ನೀವೇ ನೋಡ್ಬೋದು, it's like full of greenery and all. ತುಂಬ ಚೆನ್ನಾಗಿದೆ. ಸೊ ನಾನು ಕೀರ್ತಿ ಇಬ್ರು ಈಗ ಇಲ್ಲೇನೋ ಕೆಳಗಡೆ ಜಾಗ ಇತ್ತು, ನೋಡ್ಕೊಂಬರೋಣ ಬಾ ಅಂತ ಬಂದ್ವಿ. Look, and also ignore my messy look, ಯಾಕಂತಂದ್ರೆ ಸೊ ನಿನ್ ಕೂದಲು ನೀಟಾಗಿ ಆಗ್ತಿದೆ. ಓ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಗ್ರೀನರಿ ಅಲ್ಲ, ಸಖತ್ತಾಗಿದೆ ಗುರು. ಆಯ್ತಾಯ್ತು. ಕಾಫಿ ಮತ್ತೆ ಬಜ್ಜಿ ಕೊಟ್ಟಿದ್ದಾರೆ ಸಂಜೆ ಸ್ನ್ಯಾಕ್ಸ್ ಅಂತ. So everybody are collecting it. Cheer girls and cheer boys. ಏನಂತಂದ್ರೆ ಡಾಗ್ ಇನ್ the ಬೋನ್ ಆಡಿಸ್ತಾ ಇದಾರೆ ಇಲ್ಲಿ. ಸೊ ಇವರೆಲ್ಲ cheer girls and cheer boys ಇಲ್ಲಿರೋರೆಲ್ಲ. So ಇಲ್ಲಿ ಗೇಮ್ಸ್ ಆಡಿಸ್ತಾ ಇದ್ದಾರೆ. ನಾನು ಕುತ್ಕೊಂಡು ಎಂಜಾಯ್ ಮಾಡ್ತಿದ್ದೀನಿ ನೋಡ್ತಾ.
Sitting
I am sitting.
Sitting chair off ಮಾಡಿದ್ರ.
Guys, ಈಗ ಊಟ ಎಲ್ಲ ಮಾಡಾಯ್ತು. ಅಫಿಷಿಯಲ್ farewell ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಟೈಮ್ ಅಂದ್ಬಿಟ್ಟು ಆಲ್ಮೋಸ್ಟ್ ಲೈಕ್ ಲೆವೆನ್ ಫಿಫ್ಟೀನ್ ಹತ್ತತ್ರ ಆಗಿದೆ. It's too late, like late night farewell ಅಂತ ಹೇಳ್ಬೋದು. And all girls are ready. ನೋಡ್ಬೋದು, ಎಲ್ಲರೂ ಪ್ರೆಟ್ಟಿಯಾಗಿ ಕಾಣಿಸ್ತಾ ಇದ್ದಾರೆ. And also this is my outfit of the day. So ನನಗೆ ಇಲ್ಲೆಲ್ಲೂ ಮಿರರ್ ಸಿಗ್ಲಿಲ್ಲ ನೀಟಾಗಿ ತೋರ್ಸೋಕ್ಕೆ ಔಟ್ಫಿಟ್ನ. ಯಾ, ನೋಡಿ ಫುಲ್ ವ್ಲಾಗ್ನೇ ಹೇಗಿರುತ್ತೆ. I hope like normal ಆಗಿ ಫ್ಯೂ ಫ್ಯೂ ಕ್ಲಿಪ್ಪಿಂಗ್ಸ್ ಅಷ್ಟೇ ಹಾಕೋದು, ಪ್ರತಿಯೊಂದು ಹಾಕಲ್ಲ. ಸೊ ಯಾ, ಅಷ್ಟೇ.
ಯಾಕೋ ಗೈಸ್, ನಮ್ಮ ಜೂನಿಯರ್ಸು ಕ್ರೇಜಿ ಎಂಟ್ರಿನ ಕ್ರಿಯೇಟ್ ಮಾಡಿದ್ದಾರೆ, ನೀವು ಅಲ್ಲಿ ನೋಡ್ಬೋದು.
ಒಫಿಷಿಯಲ್ farewell ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು, like starting from entry to everything, like couples entry ಥರ ಆಗಿರ್ಬೋದು ಎಲ್ಲನೂ. ಹಾಗೆ ಕೇಕ್ ಕೂಡ ಕಟ್ ಮಾಡಿಸಿದ್ರು. ಪಾಪ ಅವ್ರು ಹಾಸನಿಂದ ಕೇಕ್ನೆಲ್ಲ ತೊಗೊಂಬಂದಿದ್ದಾರೆ. ಲೈಕ್ ಟಿಲ್ ನಾವು ಹೋಗಿದ್ದು ಚಿಕ್ಕಮಂಗ್ಳೂರಿಗೆ, ಮಲಂದೂರ್ ಊರಿಗೆ. ಸೊ ಅಲ್ಲಿಗೆಲ್ಲ ತಂದಿದ್ದಾರೆ. ಸೊ ನೀವು ನೋಡ್ಬೋದು, ಈ ಥರ ಎಲ್ಲ ಆರ್ಗನೈಸ್ ಮಾಡಿದರು. ಎಲ್ಲ ಸೀನಿಯರ್ಸ್ ಕೈಲೂ ಕೇಕ್ ಕಟ್ ಮಾಡಿಸಿ, ಲೈಕ್ they gave that ಏನೋ ಒಂದು ಪ್ರಿಷಿಯಸ್ ಮೂಮೆಂಟ್ನ ಕೊಟ್ಟರು ನಮ್ಗೆಲ್ಲರಿಗೂ ಕೂಡ ಜೂನಿಯರ್ಸು. ಆ್ಯಂಡ್ ಆಲ್ಸೋ ನೀವು ಲಾಸ್ಟ್ ವ್ಲಾಗ್ಸಲ್ಲಿ ನೋಡಿದ್ರೆ ಗೊತ್ತಿರುತ್ತೆ ನಮ್ಮ ಕಲ್ಚರಲ್ ಅವರು ಹೇಗೆ ಲಾಸ್ಟ್ ಒಫಿಷಿಯಲ್ ಕ್ಲಬ್ ಮೀಟ್ ಕೂಡ ಮಾಡಿದ್ರು ಅಂತ. ಮೀಟ್ನೇ ಅಷ್ಟು ಸಖತ್ತಾಗಿ ಆರ್ಗನೈಸ್ ಮಾಡಿದ್ರು. ಆ್ಯಂಡ್ ಅಫ್ಕೋರ್ಸ್ ಫೇರ್ವೆಲ್ನು ಕೂಡ ಅಷ್ಟೇ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. Thankful and grateful to them all juniors, to whole cultural team, that is Abhivyakti. And also ತುಂಬ ಗೇಮ್ಸ್ ಕೂಡ ಆರ್ಗನೈಸ್ ಮಾಡಿದರು ಫಾರ್ ಶ್ಯೂರ್. ಎಲ್ಲ ಜೂನಿಯರ್ಸ್ ಸೀನಿಯರ್ಸ್ ಎಲ್ಲರೂ ಕೂಡ ಸೇರಿಕೊಂಡು ಆ ಗೇಮ್ಸ್ನೆಲ್ಲ ಆಟ ಆಡಿದ್ವಿ, ಫುಲ್ ಫನ್ನಾಗಿ ಎಂಜಾಯ್ ಮಾಡಿಕೊಂಡು. Like the whole night was too beautiful. And ಇದೇ ರೀತಿ ಇವೆಂಟ್ ಅಂತೂ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಆಲ್ಮೋಸ್ಟ್ ಲೈಕ್ ತುಂಬಾ ಲೇಟ್ ಆಗಿತ್ತು ನಮ್ಮ ಇವೆಂಟ್ ಎಲ್ಲ ಮುಗಿಯೋ ಅಷ್ಟರಲ್ಲಿ. ಲೈಕ್ ಟೂ ತರ್ಟಿ ತ್ರೀ ಹತ್ತತ್ರನೇ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ಇನ್ನೂ ಸ್ವಲ್ಪ ಲೇಟ್ ಆದರೆ ಲೈಕ್ ಎಲ್ಲರೂ ಮಲ್ಕೊಬಿಡ್ತಾರೆ ಅಂದ್ಬಿಟ್ಟು ನಮಗೆ ಗಿಫ್ಟ್ಸ್ ಎಲ್ಲ ಅವ್ರು ತಂದಿದ್ರು. ಆ ಗಿಫ್ಟ್ಸ್ ಕೂಡ ಕೊಟ್ಟರು. ನಾನು ಲಾಸ್ಟಿಗೆ ತೋರಿಸ್ತೀನಿ ಅವ್ರು ನಮ್ಗೆ ಏನೆಲ್ಲ ಗಿಫ್ಟ್ಸ್ ಕೊಟ್ಟರು ಅಂತ. ನಿಜವಾಗ್ಲೂ ತುಂಬಾ ಮೀನಿಂಗ್ಫುಲ್ ಆಗಿತ್ತು. ಲೈಕ್ ನನಗೆ ಅಲ್ಲಿ ತೋರ್ಸೋಕ್ಕಾಗಲಿಲ್ಲ ಕಂಪ್ಲೀಟಾಗಿ, but it was just wow wow wow.
Oh my God, that's so pretty, guys.
ಇಷ್ಟ ಆಗಿತ್ತು farewell ದಿನದ ವ್ಲಾಗ್. ಆ್ಯಂಡ್ ಈಗೇನು ನೋಡ್ತಿದ್ದೀರಾ, ಇದು ಮಾರನೇ ದಿನದ ವ್ಲಾಗ್. ನಾನು ಆ್ಯಕ್ಚುಲಿ ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ ಸಿನ್ಸ್ I was ಇಲ್, ಅದಕ್ಕೋಸ್ಕರ. But yeah, few clippings just for my memory sake ಅಂತ ಹೇಳ್ಬೋದು. ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಕಲ್ಚರಲ್ farewell ವ್ಲಾಗ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾನು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಫಸ್ಟ್ ಥಿಂಗ್ ನನಗೆ ಹುಷಾರಿಲ್ಲದ ಇರೋ ಕಾರಣ, ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗ್ಬಿಟ್ಟಿದೆ. ಸೆಕೆಂಡ್ ಡೇ ಅಂತೂ ಏನೋ ಕ್ಲಿಪ್ಪಿಂಗ್ಸೇ ತಕ್ಕೊಂಡಿಲ್ಲ, ನೀವೇ ನೋಡ್ಬೋದು. ಜಸ್ಟ್ ಒಂದು ಟೂ ರ್ಯಾಂಡಮ್ ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅಷ್ಟೇ.
It was all just beautiful. ತುಂಬ ಗೇಮ್ಸ್ ಆಡಿಸಿದ್ರು ಆ್ಯಂಡ್ ಫೈರ್ ಕ್ಯಾಂಪ್ ಎಲ್ಲ ಇತ್ತು. ಪ್ರತಿಯೊಂದನ್ನು ಮಾತ್ರ ತುಂಬಾ ಎಂಜಾಯ್ ಮಾಡಿದ್ವಿ ಫಾರ್ ಶ್ಯೂರ್. ಆ್ಯಂಡ್ ಆಲ್ಸೋ ನಾನು ಮೊದಲೇ ಹೇಳ್ದಂಗೆ ಗಿಫ್ಟ್ಸ್ನ ತೋರಿಸ್ತೀನಿ ಅಂತ ಹೇಳಿದೆ. ಎಷ್ಟು ಪ್ರೆಟ್ಟಿ ಗಿಫ್ಟ್ಸ್ನ ಕೊಟ್ಟಿದ್ದಾರೆ ಅಂತಂದರೆ, ಆ್ಯಂಡ್ ಆಲ್ಸೋ ಏನಂತಂದರೆ ಪ್ರತಿಯೊಂದು ಕೂಡ ಹ್ಯಾಂಡ್ ಮೇಡ್. ಲೈಕ್ ಮೆಟೀರಿಯಲ್, ಕೆಲವರಿಗೆ ಹ್ಯಾಂಡ್ ಮೇಡ್ ಸ್ಟಫ್ಸ್ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದ್ರಲ್ಲಿ ನಾನು ಒಬ್ಳು. ಲೈಕ್ ಮೆಟೀರಿಯಲಿಸ್ಟ್ ಥಿಂಗ್ಸ್ ಫೈನ್, ಎಷ್ಟೇ ಕಾಸ್ಟ್ಲಿ ಆಗಿರ್ಬೋದು, ಬಟ್ ಏನು ಎಫರ್ಟ್ಸ್ ಹಾಕಿ ಮಾಡ್ತಾರಲ್ಲ, ಹ್ಯಾಂಡ್ ಮೇಡ್ ಕೊಡ್ತಾರಲ್ಲ, that something great ಅದು. ಸೊ ಏನಂತಂದರೆ ಫಸ್ಟ್ಲಿ ಈ ಫ್ರೇಮ್ ನೀವು ನೋಡ್ಬೋದು. This photo is my favourite photo, jamboree ಟೈಮಲ್ಲಿ ತೆಗೆಸ್ಕೊಂಡಿದ್ದು. And they have written "our very own vlogger" ಅಂತ. So this is too good actually. So yeah, I truly love this. And <clears throat> and two chocolates ಕೊಟ್ಟಿದ್ರು, ಅದು ಖಾಲಿ ಆಗ್ಬಿಟ್ಟಿದೆ, ರ್ಯಾಪರ್ ಇಲ್ಲಿದೆ. ಆ್ಯಂಡ್ ಇದು ನೋಡಿ ಇಲ್ಲಿ ಹ್ಯಾಂಡ್ ಮೇಡ್ ಕ್ರೋಶೆಟ್ ಅಂತ ಹೇಳ್ತಾರಲ್ಲ ಆ ಥರ. ಸೊ ನಮ್ಮ ಆ, ಏನು ಡ್ರಾಮಾ ಟೀಮಲ್ಲಿ ಒಬ್ಬ ಅಂಕಿತ್ ಅಂತ ಇದ್ದಾನೆ. Ankit, if you are watching this vlog, ತುಂಬಾನೇ ಪ್ರೆಟ್ಟಿಯಾಗಿ ಮಾಡಿದ್ಯಾ. Thank you so much for this beautiful, I mean, whole cultural team ಕೊಟ್ಟಿರೋದು, ಬಟ್ ಕ್ರೋಶೆಟ್ ಮಾಡಿರೋದು ಅವನು. ಸೊ ಅವ್ನ ಪೇಜ್ ಕೂಡ ಇದೆ ಇನ್ಸ್ಟಾಗ್ರಾಮಲ್ಲಿ, ನೀವು ಹೋಗಿ ಒಂದ್ಸಲಿ ಚೆಕ್ ಮಾಡ್ಬೋದು. ಅಂಕಿತ್ ಲಿಟಲ್ ಕ್ರೋಶೆಟ್ ಅನ್ನೋ ಇದೆ, ಆಯ್ತಾ? ಸೊ ಫ್ಲವರ್ ನೋಡಿ ಇಲ್ಲಿ, ಫ್ಲವರ್ಸ್ ಮಾಡಿದ್ದಾನೆ, ಹಾರ್ಟ್ ಮಾಡಿದ್ದಾನೆ, ಆ್ಯಂಡ್ this leaves ಪ್ರತಿಯೊಂದನ್ನು ಎಷ್ಟು ಡೀಟೇಲಿಂಗ್ ಆಗಿ ಮಾಡಿದ್ದಾನೆ. And flower that never ಏನು dies like your love ಅಂತ ಎಲ್ಲ ಬರೆದಿದ್ದಾರೆ. So this is too good, I truly love this. And ಆಮೇಲೆ ಈ ಥರ ಕೆಲವೊಂದು ಫೋಟೋಗ್ರಾಫ್ಸ್ನೆಲ್ಲ ಕೊಟ್ಟಿದ್ದಾರೆ, ನಮ್ಮ ಗ್ರೂಪ್ ಪಿಕ್ಚರ್ಸ್ ಆಗಿರ್ಬೋದು ಪ್ರತಿಯೊಂದೂ. ಆ್ಯಂಡ್ ಇಲ್ಲಿ ಆ, ಏನಿತ್ತು ಅಂತಂದರೆ ಲೈಕ್ ಸ್ಟಾರ್ ಸ್ಟಾರ್ ಶೇಪಲ್ಲಿ ನಮಗೆ ಕೊಟ್ಟಿದ್ರು, ಅದು ನಾನು ರಿಮೂವ್ ಮಾಡಿದ್ದೀನಿ. ಸೊ ಅದರಲ್ಲಿ ಪ್ರತಿ ಒಂದೂ ಕೂಡ ಈ ಥರ ಬರ್ದಿದ್ರು. ಆ, ಒಂದು ಟೆನ್ ಸ್ಟಾರ್ಸ್ ಇತ್ತು, ಟೆನ್ ಸ್ಟಾರ್ಸಲ್ಲೂ ಕೂಡ ಈ ಥರ ಬರ್ದಿದ್ರು, ಏನೇನೋ ಬರ್ದಿದ್ರು. "The social butterfly, effortlessly charming everyone she meets" ಅಂತ ಸಿಕ್ಕಾಪಟ್ಟೆ ನೀಟಾಗಿ ಬರ್ದಿದ್ರು. ಲೈಕ್ ಏನು "Vlogger known since Mirage and now you are progress." So ಸಾ ನೋಡಿ ಇಲ್ಲಿ ಈ ಥರ ಎಲ್ಲ ಸಾಕಷ್ಟು ಒಂದೊಂದು ಲೈನಲ್ಲೂ ಬರೆದಿದ್ರು. ಆ್ಯಂಡ್ ನನಗೆ ಲೈಕ್ ಈ ಗಿಫ್ಟ್ಸ್ ಎಲ್ಲ ನೋಡಿದ್ಮೇಲೆ ನಾನು ಒಬ್ಳು ವ್ಲಾಗರ್ ಅನ್ನೋ ಫೀಲ್ ಬರ್ ಬಂತು. ಎಲ್ಲದರಲ್ಲೂ ಲೈಕ್ ನನ್ನ ವ್ಲಾಗರ್ ಅನ್ನೋದನ್ನ ಎತ್ತಿ ಹಿಡಿದು ತೋರಿಸಿದ್ರು, ಅದಂತೂ ತುಂಬಾನೇ ಖುಷಿ ಆಯಿತು ನನಗೆ. And best part was this beautiful letter. So ಇಲ್ಲೂ ಕೂಡ ಸಾಕಷ್ಟು ಅವರ ಬ್ಯೂಟಿಫುಲ್ ಮೆಮೊರೀಸ್ ಬಗ್ಗೆ, ನಾನು ಕಳೆದಿರುವಂಥ ದಿನಗಳ ಬಗ್ಗೆ ಎಲ್ಲಾನು ಬರೆದಿದ್ದಾರೆ. And I truly love this ಏನೋ ಹ್ಯಾಂಡ್ ರಿಟನ್ ಲೆಟರ್. ಆ್ಯಂಡ್ ನಮಗೋಸ್ಕರ ಸ್ಟಾರ್ಟಿಂಗ್ ನಾವು farewell ಶುರು ಆಗೋಕ್ಕೂ ಮುಂಚೆ ಈ ಥರ ನಮಗೆ ಇನ್ವಿಟೇಷನ್ ಎಲ್ಲ ಕೊಟ್ಟಿದ್ರು. ಇದು ಕೂಡ hand made, believe me. And ಈ ಥರ ಒಂದು ಕೆಲವೊಂದು ಪೇಂಟಿಂಗ್ಸ್ ಅವರೇ ಮಾಡಿಬಿಟ್ಟು ಈ ಥರ ಎಲ್ಲ ಲೈಕ್ ಏನೇನೋ ಮಾಡಿಕೊಟ್ಟಿದ್ರು. ಸೋ ಪ್ರಿಟಿ, ಅದರೊಳಗೆ ಕಾರ್ಡ್ಸ್ ಎಲ್ಲ ಇದೆ. And this camera, since I'm like ನಾನು ವ್ಲಾಗ್ ಮಾಡ್ತೀನಿ, ರೀಲ್ಸ್ ಮಾಡ್ತೀನಿ ಅನ್ನೋ ಕಾರಣಕ್ಕೆ ಈ ಥರ ಕ್ಯಾಮ್ರಾದೆಲ್ಲ ಎಷ್ಟು ಇನೋವೇಟಿವ್ ಆಗಿ ಕೊಟ್ಟಿದ್ದಾರೆ ನೋಡಿ. And let me show you all. ಈ ಥರ ಚಿಕ್ಕ ಚಿಕ್ಕ ಕಾರ್ಡ್ಸ್ ಎಲ್ಲ ಕೊಟ್ಟಿದ್ರು. ಆ್ಯಂಡ್ ಈ ಥರ ಒಂದು ಹ್ಯಾಂಗಿಂಗ್ಸ್ ಎಲ್ಲ ಕೊಟ್ಟಿದ್ದಾರೆ ನನಗೆ, ಲೈಕ್ ಚಿಲ್ ಅನ್ನೋ ಥರ. So such a meaningful, and chocolates ಎಲ್ಲ ಇಟ್ಕೊಟ್ಟಿದ್ರು. ಸಚ್ ಅ ಮೀನಿಂಗ್ಫುಲ್ ಗಿಫ್ಟ್ಸ್ ಅಂತ ಹೇಳ್ಬೋದು. ಹ್ಯಾಂಡ್ ಮೇಡ್ ಪ್ರತಿಯೊಂದನ್ನು ನಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಯಿತು.
ಸೊ ಯಾ, ಇಂಜಿನಿಯರಿಂಗ್ ಲೈಫಲ್ಲಿ ನಾನು ಮೊದಲೇ ಹೇಳ್ದಂಗೆ ಕ್ಲಬ್ ಲೈಫ್ಸ್ಗಳೆಲ್ಲ ಇಲ್ಲ ಅಂದಿದ್ರೆ ಬಹುಶಃ ಬೋಳ ಆಗ್ತಿತ್ತು for sure. But we all truly enjoyed. ನಾನಂತೂ ಎಲ್ಲ ವ್ಲಾಗಲ್ಲೂ ಹೇಳ್ದಂಗೆ ಇಂಜಿನಿಯರಿಂಗ್ ಲೈಫ್ನ ನಾನು ಪ್ರತಿಯೊಂದು ಮೂಮೆಂಟಲ್ಲೂ ಜೀವಿಸಿದ್ದೀನಿ, ಎಂಜಾಯ್ ಮಾಡಿದ್ದೀನಿ, ಫೀಲ್ ಮಾಡಿ ಮಾಡಿದ್ದೀನಿ. ಲೈಕ್ ನಂಗೆ ಯಾವುದೇ ರೀತಿಯಾದಂಥ ರಿಗ್ರೆಟ್ಸ್ ಇಲ್ಲ ನನ್ನ ಇಂಜಿನಿಯರಿಂಗ್ ಲೈಫಲ್ಲಿ ಏನೋ ಒಂದು ಮಿಸ್ ಮಾಡ್ಕೊಂಡೆ ಅನ್ನೋದು ಏನೂ ಇಲ್ಲ. I truly completely enjoyed my college days and I am just grateful and I am thankful ಅಷ್ಟೇ ಅಷ್ಟೇ. ಇನ್ನೂ ಸಾಕಷ್ಟಿದೆ ಮುಂದೆ, ಇನ್ನು ವರ್ಕ್ ಲೈಫ್ ಆಗಿರ್ಬೋದು, ಇನ್ನು ನಮ್ಮ ಫ್ಯೂಚರ್ ಲೈಫ್ ಹೆಂಗಿದೆ ಅಂತ ಗೊತ್ತಿಲ್ಲ. ಹೋಪಿಂಗ್ ಫಾರ್ the best ಅಷ್ಟೇ. ಓಕೆ ಗೈಸ್, ಇದೇ ಜಾಸ್ತಿ ಲೆಂತಿ ಆಗೋಗ್ಬಿಡ್ತು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಅಲ್ಲಿ ತನಕ thanks for watching. Tata, bye bye. Signing off M G ಅಂತಂದರೆ Milana Gowda vlogs. Lots of love, bye.